ಅವ್ರ ಬಗ್ಗೆ ಸ್ವಲ್ಪ ಪರಿಚಯ, ಏನು ಹುದ್ದೆ ಸ್ವಲ್ಪ ಸಭೆಗೆ ನಮಗೆ ತಿಳಿಸ್ಬೇಕು ಶಾಸಕರು.
ಫೆರೋಜ್ ಖಾನ್ ರವರು ನಮ್ಮ ಅಧ್ಯಕ್ಷರಿದ್ದಾರೆ ರಾಜ್ಯ ಮಟ್ಟದ. ಅವರಿಗೆ ರಾಜ್ಯ ಸರ್ಕಾರದ ಇವತ್ತು ಸಚಿವ ಸಂಪುಟದ ಸ್ಟೇಟ್ ಮಿನಿಸ್ಟರ್ ಅಂತ ಹೇಳಿ,
ಕಲಬುರಗಿ ವಿಭಾಗದ.
ಅಲ್ಲ, ಅದು ಕಲಬುರಗಿ ವಿಭಾಗದ ಉಪಾಧ್ಯಕ್ಷ, ಸ್ಟೇಟ್
ಕಲಬುರಗಿ ವಿಭಾಗದ ಉಪಾಧ್ಯಕ್ಷ ಅಂತ ಹೇಳಿ ನೇಮಕ ಮಾಡಿದ್ದಾರೆ.
ಅಧ್ಯಕ್ಷರಿದ್ರು ಬಿ ಅಟ್ಲೀಸ್ಟ್ ಏನೂ ಚಿಂತೆ ಇಲ್ಲ, ಅವರು ಉಪಾಧ್ಯಕ್ಷರವರು. ನಮ್ಮ ಸಬ್ಮಿಷನ್ ಅದ. ಇದು KDP meeting ತಮ್ಮ ಅಧ್ಯಕ್ಷತೆದೊಳಗೆ. ಯಾರೋ ಒಬ್ಬರು ಸರ್ಕಾರದಿಂದ ಒಂದು ಆದೇಶ ತಗೊಂಡು ಅವ್ರ ಮ್ಯಾಲ ಕೊಡ್ಬೋದು. ನಾವು 2.5 ಲಕ್ಷ ಜನರಿಂದ ಆರ್ಸ್ಕೊಂಡವ್ರು ನಾವು ಕೆಳಗೆ ಕೂಡ್ಲತ್ತೀವಿ.
ಈಗ ಮಾನ್ಯ ಮುಖ್ಯಮಂತ್ರಿಗಳು
ಸಭೆಗೆ ತಾವು ಗೌರವ ಕೊಟ್ಟು ನಾವು ಕೆಳಗೆ ಕೂಡ್ಲತ್ತೀವಿ. ಅಟ್ಲೀಸ್ಟ್ ಕಲಬುರಗಿ ಡಿವಿಷನ್ದು ಪ್ರೆಸಿಡೆಂಟ್ ಬಿ ಅಲ್ಲ ಅವರು, ಉಪಾಧ್ಯಕ್ಷರು.
ಅಲ್ಲಲ್ಲ, ಅವರಿಗೆ
ಅವ್ರ ಬಗ್ಗೆ ಗೌರವ ಅದು ಅಂತ
ಸರ್
ಕೇಳಿ ಕೇಳಿ
ಇಲ್ಲ ಸರ್.
ಸರ್ ಸರ್ ದಯಮಾಡಿ sir, District senior IAS officer, district incharge secretary, ಅವ್ರಿಗೆ ಅಲ್ಲಿ ಕೂಡ್ಸಿ ಸರ್, ಅವ್ರಿಗೆ ಅಲ್ಲಿ ಕೂಡ್ಸೋದು ನಮಗೇ ನಿಜವಾಗ್ಲೂ ಅವಮಾನ ಅನ್ಸ ತಮಗೆ ಹೇಳತ್ತೀವಿ ಸರ್.
ಕೇಳಿ ಕೇಳಿ ಕೇಳಿ. ಅಲ್ಲಲ್ಲ, ಈಗ ನೋಡಿ, ಜನಪ್ರತಿನಿಧಿಗಳು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಪ್ರತಿನಿಧಿ ಇದ್ದಾರೆ. ಅವರಿಗೆ ರಾಜ್ಯದ ರಾಜ್ಯ ಸಚಿವರ ಸ್ಥಾನಮಾನ ಕೊಡಲಾಗಿದೆ.
ಇಲ್ಲ ಸರ್, ನಾವು ಅವ್ರ ಬಗ್ಗೆ ಅವ್ರ ಸ್ಥಾನದ ಬಗ್ಗೆ ಎಲ್ಲತ್ತಿಲ್ಲ.
ಕೇಳಿ ಕೇಳಿ, ರಾಜ್ಯ ಸಚಿವ ಕೇಳಿ, ರಾಜ್ಯ ಸಚಿವರ ಸ್ಥಾನಮಾನ ಕೊಡಲಾಗಿದೆ.
ಕಳೆದ ಹೇಳಿ ಸರ್, ನೀವು ಹೇಳಿದ್ಮೇಲೆ ನಾವು ಹೇಳ್ತೀವಿ
ಸ್ಥಾನಮಾನದ ಪ್ರಕಾರ, ಶಿಷ್ಟಾಚಾರದ ಪ್ರಕಾರ ಇವತ್ತು ನಮ್ಮ ಇಲಾಖೆಯ ಜಿಲ್ಲಾಧಿಕಾರಿಯವರು, ಜಿಲ್ಲಾ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಈ ಸಭೆಯಲ್ಲಿ ಏರ್ಪಾಡು ಮಾಡಿದ್ದಾರೆ. ನಿಮ್ಮ ಅನಿಸಿಕೆ ಏನಾದರೂ ಇದ್ರೆ ಮತ್ತೊಮ್ಮೆ ನಾನು ಪರಿಶೀಲನೆ ಮಾಡಿ ಹೇಳ್ತೀನಿ. ಸಭೆ ಮುಂದುವರಿಸೋಣ.
ಸರ್.
Thank you.
ಇಲ್ಲ ಸರ್, ನಾವು ಆಲ್ ಫೆಸಿಲಿಟಿ ಇದ್ದೆ, ಕೆಲವರು ಅಧಿಕಾರಿಗಳು ಇಲ್ಲೇ ನಾನು ಎದುರೇ ಕೊಡ್ತಿದ್ದಾಗ ಕರೆಕ್ಟ್ ಅಲ್ಲ ಎಲ್ಲ ನಮ್ಮ ಶಾಸಕರು ರಾಜ್ಯದ ಅವ್ರು ಕೂಡ ನಾವು ಅವ್ರ
ಸರ್ ದಯಮಾಡಿ ನಮಗೇನಲ್ಲ ಸರ್, ಈಗ ತಾವು ಅಧ್ಯಕ್ಷರು, ತಾವು ಇದ್ದೀರಿ ನಾವಂದ್ರೆ
ಸಡನ್ಲಿ ಬಂದ್ರೆ ಹೆಂಗ?
ಅಧಿಕಾರಿತ ಅವ್ರ ಹಿಂದಕ್ಕೆ ನಾವೇನ
ಮತ್ತೆ ಥೋಡೆ ಆದ್ರೆ.
ಹೆಂಗ್ರಿ ಸರ್?
ನಾವು ಸಭೆ ಇದು ಆಗ್ಬಾರ್ದಂತ ಅವ್ರಲ್ಲಿ ಕೂಡ್ಲಕ್ಕ ನೀವು ಕೂಡ್ಸ್ಲಕ್ಕ ನಮ್ಗೇನಿಲ್ಲ.
ಮಾನ್ಯ ಮಾನ್ಯ ಸಚಿವರೇ, ಮೊನ್ನೆ ನಾನು ರಾಯಚೂರು KDP ಹೋದಾಗನು ಗ್ಯಾರಂಟಿದವ್ರು ನಾನು KDP meeting ಹೋಗಿದ್ದಲ್ಲ ರಾಯಚೂರಿಗೆ.
ಇಲ್ಲ ಗೌಡ್ರೆ, ಅಲ್ಲಿ ಕೂತ ಇಲ್ಲ, ಅಲ್ಲಿ ಕೂತ ರಮಣ ಇಲ್ಲಿ ಕೂಡ್ಬೇಕಂತ ಹಂಗೇನ್ ಕಾನೂನೇನಿಲ್ಲ.
ಅಲ್ಲಲ್ಲ, ಕಾನೂನು ಇದ್ರೆ ಕುಂತಿದಾರಲ್ಲ.
ಅಲ್ಲಲ್ಲ, ಅಧ್ಯಕ್ಷರು ಏನ್ ಹೇಳತ್ತಾರ, ಗೌರ್ಮೆಂಟ್ ಹಂಗ ಆರ್ಡರ್ ಮಾಡಿದವರಿಗೆ ಕ್ಯಾಬಿನೆಟ್ ದರ್ಜೆ ಕೊಟ್ಟು ನಮ್ಗೆ ಗೊತ್ತಿರ.
ನಿಮಗೆ ಸರ್ಕಾರದ ಆದೇಶಕ್ಕೆ ನಾನು ಅಧಿಕಾರಿಗಳಿಗೆ ಹೇಳ್ತೀನಿ.
ಸರಿ ಸರ್, ಸರಿ ಸರ್.
ಈಗಾಗಲೇ.